1960ರಲ್ಲಿ ಹಾಸ್ಯ ನಟ ಬಾಲಣ್ಣಗೆ 20 ಎಕರೆ ಜಾಗ ನೀಡಲಾಗಿತ್ತು. ಎಕರೆಗೆ 300ರಂತೆ 6,000ಕ್ಕೆ 20 ಎಕರೆ ಜಮೀನನ್ನ ಮಾರಾಟ ಮಾಡಲಾಗಿತ್ತು. ಅಭಿಮಾನ್ ಸ್ಟುಡಿಯೋ ಕೆಲಸಕ್ಕಾಗಿ ಷರತ್ತು ಹಾಕಿ ಮಾರಾಟವನ್ನ ಮಾಡಲಾಗಿತ್ತು. ಆದರೆ ಎಲ್ಲಾ ಷರತ್ತುಗಳನ್ನ ಅವರು ಉಲ್ಲಂಘನೆ ಮಾಡಿದ್ದಾರೆ. ಹೀಗಂತ ಬೆಂಗಳೂರಿನಲ್ಲಿ ಅರಣ್ಯ ಇಲಾಖೆ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರವನ್ನ ಸಿಎಂ ಅವರ ಬಳಿ ನಾನು ಚರ್ಚೆಯನ್ನ ಮಾಡ್ತೇನೆ. ಈಶ್ವರ್ ಖಂಡ್ರೆ ಹೇಳಿಕೆಯನ್ನ ಕೊಟ್ಟಿರೋದು ಕೆಂಗೇರಿ ಹೋಬಳಿಯ ಸರ್ವೆ ನಂಬರ್ 26ರಲ್ಲಿ. ಗಮನಿಸ್ತಾ ಹೋಗೋದಾದ್ರೆ ಆ ಜಾಗವನ್ನ ಅವರಿಗೆ ಮಾರಾಟ ಮಾಡಿದ್ದಂಥ ದಿನಾಂಕ ಅಂತ ಹೇಳಿದ್ರೆ ವರ್ಷವನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಈಶ್ವರ್ ಖಂಡ್ರೆ ಅವರು. 1960ರಲ್ಲಿ ಹಾಸ್ಯ ನಟ ಬಾಲಣ್ಣಗೆ 20 ಎಕರೆ ಜಾಗವನ್ನ ಕೊಡಲಾಗಿತ್ತು. ಅಂದಿನ ದರ ಎಷ್ಟಿತ್ತು ಅಂತ ಹೇಳಿದ್ರೆ 300 ರೂಪಾಯಿ ಅಂತೆ ಕೇವಲ 6,000 ರೂಪಾಯಿಗೆ 20 ಎಕರೆ ಜಮೀನನ್ನ ಮಾರಾಟ ಮಾಡಲಾಗಿತ್ತು ಅಂತ ಹೇಳಿದ್ರೆ 1960ರ ಕತೆ ಇದು. ಅಭಿಮಾನ್ ಸ್ಟುಡಿಯೋ ಕೆಲಸಕ್ಕಾಗಿ ಮಾತ್ರ ಷರತ್ತು ಹಾಕಿ ಮಾರಾಟವನ್ನ ಮಾಡಲಾಗಿತ್ತು. ಆದರೆ ಆ ಎಲ್ಲಾ ಷರತ್ತುಗಳನ್ನ ಅಲ್ಲಿ ಉಲ್ಲಂಘನೆ ಮಾಡಲಾಗಿದೆ, ಸ್ಟುಡಿಯೋ ಆಗಿಲ್ಲ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಈ ಹೇಳಿಕೆಯನ್ನ ಕೊಟ್ಟಿರೋದು. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ ಎನ್ನುವುದಾಗಿ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೆಂಗೇರಿ ಹೋಬಳಿ ಮೈಲಸಂದ್ರ ಗ್ರಾಮದ ಸರ್ವೆ ನಂಬರ್ 26ರಲ್ಲಿ 62 ಎಕರೆ 20 ಗುಂಟೆ ಪ್ರದೇಶ ತುರಹಳ್ಳಿ ರಾಜ್ಯ ಅರಣ್ಯ ಅಂತೇಳಿ ಹೇಳಿ 1935ರಲ್ಲಿ ಅಧಿಸೂಚನೆ ಆಗ್ತದೆ. ಇದು ಅಧಿಸೂಚನೆ ಆಗಿದ ಮೇಲೆ 69-70ರಲ್ಲಿ, ಅಂದರೆ ಅರಣ್ಯ ಸಂರಕ್ಷಣೆ ಕಾಯ್ದೆ ಬರೋಕ್ಕಿಂತ ಪೂರ್ವದಲ್ಲಿ 20 ಎಕರೆ ಪ್ರದೇಶವನ್ನು ಖ್ಯಾತ ಹಾಸ್ಯ ನಟ ಟಿ.ಎನ್. ಬಾಲಕೃಷ್ಣ ಅವರಿಗೆ ಅಭಿಮಾನ್ ಸ್ಟುಡಿಯೋ ನಿರ್ಮಾಣ ಮಾಡಲಿಕ್ಕೆ ಅಂತೇಳಿ ಹೇಳಿ ಇವತ್ತು ಅವರಿಗೆ ಎಕರೆಗೆ 300 ರೂಪಾಯಿ ಅಂತೆ, ಒಂದು ಎಕರೆಗೆ 300 ರೂಪಾಯಿ ಅಂತೆ, 6,000 ರೂಪಾಯಿಗಳಿಗೆ ಒಟ್ಟು 20 ಎಕರೆ ಪ್ರದೇಶವನ್ನು ಇವತ್ತು ಅವರಿಗೆ ಮಂಜೂರು ಮಾಡಲಾಗಿದೆ. ಏನಾಗಿದೆ, ಅದು ಮಂಜೂರು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಷರತ್ತುಗಳನ್ನು ಹಾಕಲಾಗಿದೆ. ಅದರಲ್ಲಿ the land should not be used for any purpose other than the studio ಅಂತಿದೆ. ಇನ್ನೊಂದು ಷರತ್ತೇನಿದೆಯಪ್ಪ ಅಂತ ಹೇಳಿದರೆ, ಈ ಷರತ್ತುಗಳೇನಾದರೂ ಉಲ್ಲಂಘನೆ ಮಾಡಿದರೆ ಸರ್ಕಾರ ಈ ಭೂಮಿಯನ್ನು ವಾಪಸ್ಸು ಪಡೀತದೆ ಅಂತೇಳಿ ಭಾಳ ಸ್ಪಷ್ಟವಾಗಿ 1970 ಮಾರ್ಚಲ್ಲಿ ಅವರಿಗೆ ಈ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಪೂರ್ವದಲ್ಲಿ ಷರತ್ತುಗಳನ್ನು ವಿಧಿಸಿದರು.